ನಳಿನಾಕ್ಷಿ ನಳಿನಾಕ್ಷಿ ಕೇಳೆ ಈಗ, ನಳಿನಾಕ್ಷಿ ನಳಿನಾಕ್ಷಿ ಕೇಳೆ ಈಗ, ನನ್ನ ನೋಡದೆ ಕಲಹಾಗಿರುವೆನು ಬೇಗ. ಅದನೊಡನೆ ಕಲಗ ಕಲಹ ಕಲಹ ಕೈದುವೆನು ಬೇಗ. ನಳಿನಾಕ್ಷಿ ಕೇಳಿ ಈಗ, ನನ್ನ ಬಿಡದೆ ಕಲಗ ಕೈದುವೆನು ಬೇಗ.
ಪ್ರಭಾವತಿ, ಚಂಪಕನಾಡಿನಲ್ಲಿ ನಡೆದಿರುವಂತಹ ವರ್ತಮಾನದ ಬಗ್ಗಾಗಿ ವಿಶೇಷವಾಗಿ ವಿಶ್ಲೇಷಿಸಬೇಕಾದಂತಹ ಅವಶ್ಯಕತೆ ಇಲ್ಲ ತಾನೆ?
ಹೇಳಿ ವಲ್ಲಭ. ಹ್ಮ್ ಸಡಗರವೂ ಉಂಟು, ಸಂಶಯವೂ ಉಂಟು, ಭಯವೂ ಮನೆ ಮಾಡಿಕೊಂಡಿದೆ.
ಎಲ್ಲವರು ಸಂತೋಷ ಸಂಭ್ರಮದಲ್ಲಿದ್ದಾರೆ.
ಹ್ಮ್
ಇರುವಂತಹ ಪ್ರತಿಯೊಬ್ಬ ಕ್ಷತ್ರಿಯ ವೀರರು ಇದು ತಮ್ಮ ಪಾಲಿನ ಹಬ್ಬ ಎಂಬಂತೆ ಆಚರಣೆ ಮಾಡ್ತಾ ಇದ್ದಾರೆ.
ಹ್ಮ್ ಯಾವುದು ಹಬ್ಬ?
ಕ್ಷತ್ರಿಯನಾದವನಿಗೆ ಹಬ್ಬ ಅಂತ ಹೇಳಿದ್ರೆ ಯಾವುದು?
ಯುದ್ಧವೇ ಹಬ್ಬ.
ಹೋರಾಟವೇ ಹಬ್ಬ.
ಹಾ.
ಈ ಹಬ್ಬದ ವಾತಾವರಣ ಸೃಷ್ಟಿಸುವರೇ ಇಲ್ಲಿ ನಡೆದಿರುವಂತಹ ಘಟನೆಯೇ ಕಾರಣ.
ಹ್ಮ್ ಏನು?
ಚಂಪಕಾರಣ್ಯನ ನೆಲಕ್ಕೆ ಒಂದು ಅಶ್ವದ ಪ್ರವೇಶವಾಗಿದೆ.
ಹಾ. ಹಾ.
ಹೌದಪ್ಪ, ಅದನ್ನು ಬಿಟ್ಟವರು ಯಾರು ಎನ್ನುವುದನ್ನು ಕೂಲಂಕುಷವಾಗಿ ನೋಡಿದಾಗ, ಕುದುರೆಯ ಪಣಲಿಖಿತವನ್ನು ತೆಗೆದು ವಾಚಿಸಿದಾಗ ತಿಳಿದಂತಹ ವಿಚಾರ, ಪಾಂಡವರು ಮಾಡುವಂತಹ ಯಾಗವಂತೆ.
ಹಾ ಹಾ. ಹ್ಮ್ ಏನು? ಹಾ.
ನಡೆದಂತಹ ಮಹಾಭಾರತ ಸಂಗ್ರಾಮದಲ್ಲಿ ಬಂಧುಗಳ ಹತ್ಯೆಯಾಯಿತೆನ್ನುವುದನ್ನು ತಿಳಿದಂತಹ ಧರ್ಮಶ್ರೇಷ್ಠ ಅಶ್ವಮೇಧವನ್ನ ಕೈಗೊಂಡ.
ಹ್ಮ್ ಹಾ. ಹಾ.
ಆ ಮೂಲಕವಾಗಿ ಪೂಜಿಸಿ ಬಿಡಲ್ಪಟ್ಟಂತಹ ಅಶ್ವ ಎನ್ನುವುದು ದಿಗ್ದೇಶಗಳಿಗೆ ತಿರುಗಾಡುವುದಕ್ಕೆ ಸ್ವಯೇಚ್ಛೆಯಿಂದ ಬಿಟ್ಟಿದ್ದಾರಂತೆ.
ಹಾ ಹಾ.
ಅದು ನೇರವಾಗಿ ಚಂಪಕನಾಡನ್ನು ಸೇರಿತು.
ಹಾ.
ಇದನ್ನ ಕಂಡವರಾದಂತಹ ತಂದೆಯವರಾದಂತಹ ಹಂಸಧ್ವಜ ಮಹಾರಾಜರು ಕುದುರೆಯನ್ನ ಬಂಧಿಸುವಲ್ಲಿ ಮನ ಮಾಡಿದರು.
ಹ್ಮ್ ಕುದುರೆಯನ್ನು ಬಂಧಿಸಿದ್ದಾರೆ.
ಬಂಧಿಸಿದ ಮಾತ್ರಕ್ಕೆ ಮುಗೀತದ ಹೇಳು ಅಲ್ವಾ?
ಅಲ್ಲಿಂದ ಪ್ರಾರಂಭ. ಹೌದು.
ಹೋರಾಟ ಕಣಕ್ಕೆ ಇಳಿಬೇಕು.
ಹಾ.
ಹೋರಾಟಕ್ಕೆ ಹೋಗಬೇಕು ಅಂತಾದ್ರೆ ಈ ಕಡೆಯಿಂದ ಸಮರ್ಥ ಸೇನಾ ನಾಯಕನೊಬ್ಬ ಬೇಕು, ಬೇಕೋ ಬೇಡವೋ?
ಬೇಕೇ ಬೇಕು.
ಅದಕ್ಕೆ ಮಗ ಸುಧನ್ವನೇ ಯೋಗ್ಯ ಎನ್ನುವ ಹಾಗೆ ತೀರ್ಮಾನಿಸಿ ಸೇನಾ ನಾಯಕನಾಗಿ ನನ್ನನ್ನು ನೇಮಿಸಿದ್ದಾರೆ. ಅದಕ್ಕಾಗಿ ಸಿದ್ಧತೆ.
ಸೇನಾ ನಾಯಕರು ತಾವು.
ಹೌದು.
ಅಪ್ಪ, ನನ್ನ ವಲ್ಲಭ ಸೇನಾ ನಾಯಕನಾಗಿ ಹೋಗುವಂತ ಸಂತೋಷ,
ಹಾ. ಹಾ.
ಅದು ಸಂತೋಷ ಹೌದು.